ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹಲಸಿನ ಹಣ್ಣಿನ ಸೀಸನ್ ಇರೋದಕ್ಕೆ ಹಲಸಿನ ಹಣ್ಣಿನ halwa ಮಾಡಿ ತೋರಿಸ್ತೀನಿ ಬನ್ನಿ. ಹಲಸಿನ ಹಣ್ಣಿನ halwa ಹೇಗೆ ಮಾಡೋದಂತೆ ನಾನು ಇದನ್ನು ಬಿಡಿಸಿದ ನಂತರ ನಿಮಗೆ ತೋರಿಸ್ತೀನಿ, ಬಿಡಿಸೋದು ಹೇಗಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಒಳಗಡೆ ಬೀಜ ಇರುತ್ತೆ. ಇದು ಬೀಜ ಎಲ್ಲ ತೆಗೆದು ನೀಟಾಗಿ ಒಂದು ಬಿಡದಂಗೆ ಬೀಜ ತೆಗಿಬೇಕು. ತೆಗೆದುಬಿಟ್ಟು ನಾವು ಮಿಕ್ಸಿ ಒಂದು ಚಿಕ್ಕ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಇದೇ ಥರ ಬಿಡಿಸಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ ಬನ್ನಿ. ನೋಡಿ, ಈ ಥರ ಎಲ್ಲ ತೊಳೆ ಎಲ್ಲ ಚೆನ್ನಾಗಿ ಬಿಡಿಸ್ಕೊಂಡ್ಬಿಟ್ಟು ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿದ್ದೀವಿ. ಇವಾಗ ನಾನು ಪೇಸ್ಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಈ ಥರ ಹಲಸಿನಣ್ಣು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿ ಇಟ್ಕೊಂಡು ಇದು halwa ಮಾಡೋಕ್ಕೆ ತುಪ್ಪ ಬೇಕೇ ಬೇಕು. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ, ತುಪ್ಪ ಹಾಕಿಬಿಟ್ಟು ಸ್ವಲ್ಪ ಇದನ್ನು ಕರಗಿಸಿ. ನೋಡಿ, ಇವಾಗ ತುಪ್ಪ ಕರಗಿದೆ. ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ ಪೌಡ್ರ್ ಮಾಡಿಕೊಂಡು ನಾವು ಆ ತುಪ್ಪದಲ್ಲಿ ಸ್ವಲ್ಪ ಹುರಿಬೇಕು. ನೋಡಿ, ಈ ಥರ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ಹಲಸಿನ ಹಣ್ಣಿನ halwa ಸೂಪರಾಗಿ ಆಗುತ್ತೆ. ಈ ಥರ ನಾವು halwa ಮಾಡಬೇಕಾದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕೆ ಇವಾಗ ನಾನು ಇದನ್ನು ಹುರಿದ್ಬಿಟ್ಟು ಅದಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಹುರಿತಾ ಇರಲಿ. ನೋಡಿ, ಇದು ಫ್ರೈ ಆಗಿದೆ. ಇವಾಗ ಇವಾಗ ನಾನು ಬಟ್ಲಿಗೆಲ್ಲ ತೊಗೊಂಡಿದ್ದೀನಿ. ಇದನ್ನು ಪೇಸ್ಟು ತೊಗೊಂಡ್ಬಿಟ್ಟು ನಾನು ನಿಧಾನ ಉರಿ ಇಟ್ಕೊಂಡು ಸ್ವಲ್ಪ ನೀಟಾಗಿ ಇದನ್ನು ಈ ಥರ ನಾವು ಫ್ರೈ ಮಾಡ್ಕೋಬೇಕು. ಒಂದು ಒಂದರಿಂದ ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ತುಂಬ ಸಖತ್ತಾಗಿ ಬರುತ್ತೆ ಇದು, ಟೇಸ್ಟು ಹಾಗೆ ಚೆನ್ನಾಗಿರುತ್ತೆ. ಇದೊಂದು ಸತಿ ನೀವು ಈಗ ಹಲಸಿನ ಸೀಸನ್ ಇರೋದಕ್ಕೆ ಈ ಥರ ಮಾಡ್ಕೊಂಡು ನೀವು ಮಕ್ಕಳಿಗೆ, ದೊಡ್ಡವರು ಎಲ್ಲ ತಿನ್ಬೋದು. ಒಂಥರ ತುಂಬ ಡಿಫ್ರೆಂಟಾಗಿ ಇದು halwa ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಇದು ತಳ ಹಿಡಿದಂಗೆ ಈ ಥರ ನಾವು ಸ್ವಲ್ಪ ಇದನ್ನು ಈ ಥರ ತಿರುಗಬೇಕು. ತುಪ್ಪದಲ್ಲಿ ಚೆನ್ನಾಗಿ ಬೆಂದ್ರೇ ಇದು ಸಖತ್ತಾಗಿರೋದು ಇದು. ನೋಡಿ, ಇವಾಗ ಇದಕ್ಕೆ ನಾವು ಸಿಹಿ ಇರುತ್ತೆ, ಅದಕ್ಕೆ ನೋಡ್ಕೊಂಬಿಟ್ಟು ಸಿಹಿ ಹಾಕ್ಬೋದು. ಇವಾಗ ನಾನು ಇದಕ್ಕೆ ಎರಡೇ ಎರಡು ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಸಿಹಿ ಇರುತ್ತಲ್ವ, ಅದಕ್ಕೆ ನಾನು ಕಡಿಮೆ ಸಕ್ಕರೆ ಹಾಕ್ತಾಯಿದ್ದೀನಿ, ಎರಡು ಸ್ಪೂನು. ನೀವು ಜಾಸ್ತಿ ಸಿಹಿ ತಿನ್ನೋರಿದ್ದರೆ ಒಂದು ಮೂರು ಸ್ಪೂನು ಹಾಕ್ಕೋಬೋದು. ನೋಡಿ, ಈಗ ಹಲಸಿನ ಸೀಸನ್ ಬಂದಿದೆ, ಅದರಲ್ಲಿ ನೀವು ಯಾವ ಥರ ಡಿಫ್ರೆಂಟಾಗಿ ದೋಸೆ, halwa, ಒಬ್ಬಟ್ಟು ಥರ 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 ಆಗಿ ಎಲ್ಲನೂ ಮಾಡ್ಕೊಂಡು ತಿನ್ಬೋದು. ಈ ಥರ halwa ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಟೇಸ್ಟು ಅದೇ ಥರ ಸೂಪರಾಗಿರುತ್ತೆ. ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ. ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳೋಣ, ಒಂದೇ ಒಂದು ಏಲಕ್ಕಿ ಪುಡಿ. ಜಾಸ್ತಿ ಹಲಸಿನಣ್ಣಿದ್ರೆ ನೀವು ಎರಡು ಮೂರು ಏಲಕ್ಕಿ ಹಾಕೋಬೋದು.
ನೋಡಿ, ಈ ಥರ ನಾವು ಸ್ವಲ್ಪ ತಳ ಹಿಡಿಲಾರ್ದಂಗೆ ಸಣ್ಣ ಉರಿಯಲ್ಲಿ ಈ ಥರ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ತಳ ಹಿಡಿಯಲ್ಲ. ಈ ತಳ ಹಿಡಿದಿಲ್ಲ ಅಂದಾಗೆ ನಾವು ಇದು halwa ರೆಡಿಯಾಗಿದೆ ಅಂತ ನಾವು ಅನ್ಕೋಬೇಕು. ನೋಡಿ, ಒಂಚೂರು ತಳಕ್ಕೆ ಹತ್ತಿಲ್ಲ. ಇಲ್ಲ ಅಂದರೆ ಇದು ತಳ ಹಿಡ್ಕೊಂಡ್ಬಿಡುತ್ತೆ ಹಸಿ ಇದ್ದಾಗ. ಇಷ್ಟೊತ್ತವರೆಗೂ ನೋಡಿ ಹೇಗಿತ್ತು, ಇವಾಗ ನೋಡಿ ತಳನೇ ಹಿಡಿತಲ್ಲ, ಇದು ರೆಡಿಯಾಗಿದೆ. ಇವಾಗ ನಾನು ಬಟ್ಲಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ರೆಡಿಯಾಗಿದೆ halwa. ಈ ಥರ ಹಲಸಿನ halwa ಮಾಡೋದ್ರಿಂದ ತುಂಬ ಮಕ್ಕಳಿಗೆಲ್ಲ ಖುಷಿಯಾಗುತ್ತೆ. ಈ ಥರ ಮೇಲೆ ಗೋಡಂಬಿ ನಾನು ಒಳಗಡೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಅಲಂಕಾರಕ್ಕೆ ನಾನು ಹಾಕಿಟ್ಟಿದ್ದೀನಿ. ಈ ಥರ ಇದ್ದರೆ ತುಂಬ ಚೆನ್ನಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಲಸಿನ ಹಣ್ಣು ಇರೋದಕ್ಕೆ ನೀವು ಈ ಥರ halwa ಒಂದು ಮಾಡ್ಕೊಂಡು ತಿನ್ನಿ, ತುಂಬ ಚ ಟೇಸ್ಟ್ ಇರುತ್ತೆ. ಈ halwa ನಿಮಗೆ ಹಲಸಿನ ಹಣ್ಣಿನ halwa ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.